ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ನಿನ್ನೆ ದಾಂಡೇಲಿ ಮುಗ್ಸ್ಕೊಂಬಂದ ಇಲ್ಲೇ Gokarna ಒಳಗೆ ಸ್ಟೇ ಮಾಡಿದ್ರಿ ನಮ್ಮ ಫ್ಯಾಮಿಲಿ ಇದ್ದಿದ್ದಕ್ಕ. ಈಗ ಮಹಾಬಲೇಶ್ವರ ದರ್ಶನಕ್ಕೆ ಹೊಂಟಿವಿ. ಇಲ್ಲಿ ಹುಡುಗರಿಗೆ ಪಂಚೆ ಎಲ್ಲ ಧೋತಿ ಹಾಕೋಬೇಕು, ಒಟ್ಟು ಟ್ರೆಡಿಷನಲ್ ಡ್ರೆಸ್ ಇರ್ಬೇಕು. ಹೆಣ್ಮಕ್ಳಿಗೆ ಸೀರೆ ಅಥವಾ ಕುರ್ತಾ, ಮೊಣ್ಕೈ ಕೆಳಗ ಮೊಣಕಾಲ್ ಕೆಳಗ ಡ್ರೆಸ್ ಇರ್ಬೇಕ್ರಿ. ಟಾಪ್ ಗೀಪು ನಡೆಯಂಗಿಲ್ಲ. ನಮಗೆ ಮರ್ತು ಬಿಟ್ಟು ಬಂದ್ಬಿಟ್ವಿ. ಬರ್ರಿ ಹೋಗಿ ಪರ್ಚೇಸ್ ಮಾಡೋ ಸುತ್ತಾರ ಅಂಗಡಿ ಅದಾವ ನೋಡ್ಬೋದ್ರಿ. ಗುಡಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಆದಷ್ಟು ನೀವು ಬೆಳಗ್ಗೆ ಗುಡಿ 6 ಗಂಟೆಗೆ ಓಪನ್ ಆಗತ್ತ. 6ರಿಂದ 7 ಗಂಟೆ ತನಕ ಬಂದ್ರೆ ನಿಮ್ಗೆ ಜಲ್ದಿ ದರ್ಶನ ಆಕೇತಿ. ಈಗ ನೋಡ್ರಿ, ಒಂದ್ ತಾಸ್ ಪಾಳ್ಯಕ್ ನಿಂತಿದ್ವಿ ನಾವು, ಲೇಟ್ ಆದ್ರೆ ಹಿಂಗ. ಈಗ ಅಲ್ಲಿಂದ ಈಗ ಬೀಚ್ ಕಡೆ ಬಂದ್ವಿ. ಇಲ್ಲೇ ಮೇನ್ ಬೀಚ್, ಗುಡಿ ಆಪೋಸಿಟ್ ನೋಡ್ಬೋದು ನೀವು. ಅತ್ತೆ ಒಂಟಿ ಮ್ಯಾಗ ಕುಂದಿರ್ತಿ?
ಇಲ್ಲ ಇಲ್ಲ, ಮೊದ್ಲಿಗೆ ನಂಗೆ ಕುಂದ್ರಸಲ್ಲ.
ಕುಂದ್ರಬೇಕಿಲ್ಲ? ಶ್ರೀತಾನ್ ಜೊತೆ ಕುಂದ್ರಲ್ಲ ನೀನು?
ನಂಗ್ ಅಂಜಿಕೆ ಬರ್ತದೆ.
ಇವಾಗ ನೋಡ್ರಿ, ಇಷ್ಟ ದೊಡ್ಡ ಕತ್ತೆ ಅದನ, ಅಂಜತನ. ಅವ್ರ ತಮ್ಮನ್ ಕುಂದ್ರಸ್ಬೇಕಂತ, ಅವ್ರ ತಮ್ಮನ್ ಜೊತೆ ಕುಂದಿರ್ತಾನಂತ. ಕುಂದ್ರಂಗಿಲ್ಲ. ನಿಮ್ ತಮ್ಮನ್ ಕುಂದ್ರಸ್ತದ, ಅವನ್ ಜೊತೆ ಕುಂದಿರ್ತೆ?
ದೂರಿಂದ ಬರ್ತಾರೆ ಇವ್ರು.
ದೂರಿಂತ ಇಲ್ಲ, ಇಲ್ಲೇ. ನೋಡ್ರಿ, ನಮ್ ಮನ್ಯಾಗ ಎಲ್ಲಾ ಬೀಚ್ನಾಗ ಎಂಜಾಯ್ ಮಾಡಕ್ ಹೊಂಟಾರ. ನಾ ನೋಡಿದ್ರೆ ವಿಡಿಯೋ ಮಾಡತ್ತೀನಿ. ಪಪ್ಪ ನಿಮ್ಗೆ ಅವ್ರದ ಜೋರ್ ಐತಲ್ಲ ಒಂಟಿ ಸವಾರಿ. ಇಲ್ಲಿ ನೋಡ ಅತ್ತೆ. ನೀವು ನೋಡ್ಬೋದು ಇಲ್ಲಿ ಗೋಗರ್ಭಕ್ಕೆ ಹೋಗೋ ದಾರಿ, ವೇ ಟು ಶಿವ ಕೇವ ಕ್ಷೇತ್ರವನ್ನು ಸ್ವಚ್ಛಗೊಳಿಸಿ ಗ್ರಾಮ ಪಂಚಾಯತಿ Gokarna. ಇಷ್ಟು ಸಣ್ಣ ಬೋರ್ಡ್ ಇದ್ರೆ ಯಾರಿಗೂ ಗುರ್ತಾಗುದಿಲ್ಲ. ನಾವು ಮುಂದೆ ಹೋಗಿದ್ವಿ, ಈಗ ಹೊಂಟಿವಿ ನೋಡ್ರಿ. ಇಲ್ಲಿ ಎಷ್ಟ್ ಕರೆಕ್ಟ್ ಐತಿ ಗೊತ್ತಿಲ್ಲ ನಮಗೂ, ಹೋಗಿಂದಾಗ ಬರ್ತಾ. ಮ್ಯಾಪು ನೆಟ್ವರ್ಕ್ ಇಲ್ಲ ಇಲ್ಲಿ ಮ್ಯಾಪ್ನ್ಯಾಗ. ಬರ್ರಿ ನೋಡೋಣ. ಇದು ದಾರಿ ಇರ್ಲಿಕ್ಕೆ ಹೆಂಗ ಈಗ? ಹಾ, ಏನ
ಹೋಗ್ಬಿಡಮ್ ಬರ್ರಿ ವಾಪಸ್.
ನೋಡೋಣ ಬರ್ರಿ, ಅಲ್ಲಿ ಬೋರ್ಡ್ ಹಾಕ್ಯಾರಿಲ್ಲ.
ಬೋರ್ಡ್ ಹಾಕ್ಯಾರ ಅಂತ ಹೇಳಿ.
ಒಂದ್ 200 ಮೀಟರ್ ಹೋಗಿ ಇರ್ಲಿಕ್ಕಂದ್ರ ವಾಪಸ್ ಬರೋದು. ಇರ್ಲಿ ಬಾ, ಸಮಾಧಾನ.
ತಲೆಗಿಲಿ ಕೆಟ್ಟೈತೇನ?
ಒಂದ್ 200 ಮೀಟರ್ ನಡ್ಯಾನ ಗುಹೆ ಕಾಣತ್ ನೋಡ್ರಿ ಇಲ್ಲಾಗ. ಬೇರೆ ದಾರಿ ಕರ್ಕೊಂಡ್ ಬಂದಿರ ಮನ್ಯಾಗ ನನ್ ತಿಂದ ಬಿಡ್ತಿದ್ರ. ಬರ್ರಿ ಬರ್ರಿ ಹೋಗ್ ಒಳಗ. ಒಬ್ರ ಯಾರ ಬರ್ರಿ, ಬ್ಯಾಟ್ರಿ ಕತ್ಲೈತಿ. ಒಂದ್ ಬ್ಯಾಟ್ರಿ. ಬರ್ರಿ ಒಳಗ್ ಫುಲ್ ತಂಪೈತ. ಇಲ್ಲ, ಇದು ಹೋಮ ಗಿಮ ಮಾಡಿದ್ರು. ದಾರಿ ಬಿಡ್ತಾ ಇದ್ದ.
ಅಕ್ಕ, ನಿನ್ ಬ್ಯಾಟ್ರಿ ಅದ ಇಷ್ಟ ಬರ್ತೈತಿ, ನಿನ್ ಜಾಸ್ತಿ ಬರ್ತೈತಿ.
ತೋರ್. ಏನಿಲ್ಲ. ನೋಡ್ಬೋದ್ರಿ, ಮ್ಯಾಗಿಂತ ಹಿಂಗ್ ಕಾಣ್ತದ, ತೆಳಗೈತಲ್ಲ ಅದ ಗುಡಿ. ಮ್ಯಾಗ ಬಂದಿನಿ ಈಗ. ಯಾರದಿರಿ ಒಳಗೆ? ಅದೇ ರೀ ನಿನ್ನ ಒಳಗೆ. ಹಾ, ಯಾಕಡೆ ಅದೀರಿ ನೀವು? ಇಲ್ಲ. ಯಾಕಡೆ ಐತಿ ಇನ್ನು ಗುಹೆ? ಅದ ಅದ ಅಷ್ಟ ಅಲ್ಲೊಂದ್ ಗುಡಿ ಐತೆನ? ಹಾ ಹಾ.
ಏ ಬಾ, ಏ ಬರ್ರಿ.
ಹ್ಮ್.
ಏ ಬರ್ರಿ, ಓಂ ಬೀಚಿಗೆ ಹೋಗ್ಬೇಕೆ ನೀನು.
ಹ್ಮ್.
ಪೂರಾ ಹಿಂಗ್ ಒಳಗೈತಿ. ಆಗಲ್ಲೇ ಅಂದಲ್ಲ.
ಅದೇ ಅದೇ ಅದಕ್ಕೆ.
ಹಂಗಾಸಿ ಹಿಂಗ್ ಬಂದಂಗ ಐತದ. ಹಿಂಗ್ ಬಂದಂಗ.
ಹಾ, ಮೇ ಬಿ ಹಂಗೆ ಇರ್ಬೇಕದ.
ಹಂಗೂ ಐತಂತ, ಹಿಂಗೂ ಐತಂತ. ನಾವ್ ಒಳಗ್ ಹೋಗಿದ್ದ.
ಹಂಗೈತೆ ನಮ್ಮ ಮುಂದೆ ಇನ್ನದ.
ಬರ್ರಿ ಈಗ ಶಿವನ್ ದರ್ಶನ ಮಾಡ್ಕೊಂಡು ಇನ್ನ ಓಂ ಬೀಚ್ ಕಡೆ ಹೋಗ್ ಬರ್ರಿ ಎಲ್ಲಾರು. ಬರ್ರಿ.
ಇಲ್ಲಿ ದಾರಿ ಐತಂತ, ಇಲ್ಲಿ ಇಳಿದ ಅಲ್ಲೇ ತರೋಣ ಗಾಡಿ.
ನೀವು ನೋಡ್ಬೋದು ಆನ್ the way ದಾರಿ ಒಳಗ Kudla beach resort opposite Shiva cave temple ಅಂತ ಇಲ್ಲಿ ಸಣ್ಣ ಬೋರ್ಡ್ ಐತಿ. 50 ಮೀಟರ್. ನಾವು ಸುಮ್ಮನೆ ಸುತ್ತ ಹೊಡೆದ ಅಲ್ಲಿ ಹೋಗಿ ಅಲ್ಲಿಂದ ನಡ್ಕೋತ ಬಂದ್ವಿ. ಅಲ್ಲಿಂದನೂ ಒಂದು 200 250 ಮೀಟರ್ ಅದ. ಇಲ್ಲಿಂದ ಬರೀ 50 ಮೀಟರ್ ಅದ. ಬರ್ರಿ ಈಗ ಓಂ ಬೀಚ್ ಕಡೆ ಹೋಗೋಣ.
ಓಂ ಬೀಚ್ಗೆ ಸ್ವಾಗತ, welcome to Om beach ಅಂತಂದು ನಮಗೆ ಓಂ ಬೀಚ್ ಸ್ವಾಗತ ಮಾಡ್ತಾರೆ. ನಮ್ಮ ಮನ್ಯಾಗೆಲ್ಲ ಬಿಸಿಲು ಐತೆ ಅಂತಂದು ಕೂಲ್ ಡ್ರಿಂಕ್ಸ್ ಕುಡಿಯತ್ತಾರ್ರಿ. ಇಲ್ಲಿಂದ ತೆಳಗ ಒಂದ್ 100ರಿಂದ 200 ಮೀಟರ್ ಹೋದ್ರೆ ಓಂ ಬೀಚ್ ಸಿಗುತ್ತ. ಬರ್ರಿ ಹೋಗೋಣ. ಇದಕ್ಕ ಓಂ ಬೀಚ್ ಯಾಕಂತಾರಪ್ಪ ಅಂದ್ರ, ನೀವೇನಾರು ಇದನ್ನ ಡ್ರೋನ್ ಇಂತ ನೋಡಿದ್ರೆ ಇದು ಓಂ ಗತೆ ಕಾಣ್ತೈತ್ರಿ. ಅದಕ್ಕ ಇದಕ್ಕ ಓಂ ಬೀಚ್ ಅಂತಾರ. ನೋಡ್ಬೋದು ನೀವು, ಇಲ್ಲಿ ಸ್ವಲ್ಪ ಕಾಣತೈತೆ ಓಂ ಟೈಪ್. ಅದಕ್ಕೆ ಇದಕ್ಕ ಓಂ ಬೀಚ್ ಅಂತಾರ್ರಿ. ಬರ್ರಿ ಹೋಗೋಣ. ನಮ್ಮ ಮನ್ಯಾಗೆಲ್ಲ ಬೀಚ್ನ್ಯಾಗ ಆಡಕ್ ಹೋದ್ರಿ. ನಮ್ಮ ಪಪ್ಪ ಮಮ್ಮಿ ನಮ್ಮ ಇನ್ನೊಬ್ಬ ಸಣ್ಣ ಅಳಿಯನ ಕರ್ಕೊಂಡ್ ಕುಂತಿದ್ರ. ನಮ್ಮ ಎರಡನೇದ ಅಲ್ಲಿ ಕಾಡಿ ಬೇಡಿ ಅವ್ನ ಸಾಮಾನ್ ತಗೊಂಡರಿ ಮನಿ ಕಟ್ತೀನಿ ಅಂತಂದ. ಸಮುದ್ರದಾಗ ಹೋಗಕ ಅಂಜಾತಿದ್ದ ಫಸ್ಟಿಗೆ. ಈಗ ಸ್ವಲ್ಪ ಮುಂದ್ ಮುಂದೆ ಹೋಗಿ ನೀರ್ ತೊಗೊಂಬರಕ್ ಹೋಗ್ಯಾನ್ರಿ ಈಗ. ಇಲ್ಲಿ ಐತ್ ನೋಡ್ರಿ, ಏನ್ ಮನಿ ಕಟ್ಟಾತನೋ ಏನ್ ಮಠ ಮಂತ್ರ ಮಾಡಾತನೋ ಗೊತ್ತಿಲ್ಲ.
ಈಗ ಓಮ್ ಬೀಚ್ ಒಳಗೆ ಜಲಕ್ರೀಡೆ ಮುಗ್ಸಂದ Honnavar ಕಡೆ ಹೊಂಟೀವ್ರಿ. ನಂದ್ರಾಗ ಚಾರ್ಜ್ ಮೊಬೈಲ್ನಾಗ ಚಾರ್ಜ್ ಖಾಲಿ ಆಗ್ಯದ. ಬರ್ರಿ, ಅಲ್ಲಿ ಹೋಗಿ ಮತ್ತೆ ಅಪ್ಡೇಟ್ ಕೊಡ್ತೀನಿ. ನಮಸ್ಕಾರ ರೀ. ಈಗ ನಮ್ಮ final destination Honnavar back water ಬೋಟಿಂಗಿಗೆ ಬಂದ್ವಿ. ಇಲ್ಲಿ ನೋಡ್ಬೋದು ನಾವು, ಇಲ್ಲಿ ಐತಲ್ಲ ಇದ ನಮ್ದು ಬೋಟ. ಇಲ್ಲಿ 2500, 2700 ಹೇಳ್ತಾರ. ನಾವು 2000ಕ್ಕೆ ಬಗೆಹರಿಸಿದ್ರಿ. ಹೋದ ಸಾರಿನೂ ಅಷ್ಟ ಕೊಟ್ಟಿದ್ವಿ, ಈ ಸಾರಿನೂ ಅಷ್ಟ ಕೊಟ್ಟಿವಿ. ಎಲ್ಲೈತೆ ನೋಡ್ರಿ, ಇದ ನಮ್ಮ ಬೋಟ. ಬರ್ರಿ ಹೋಗುಮ್. ಹೆಂಗ ಅನ್ಸತೈತಿ ನಿಂಗೆ? ಕೋಟ್ ಬೇಕೇನ್ ನಿಂಗ? ಮೈಕ್ ಮಾತಾಡ್ತೆ, ತಗೋ ಮೈಕ್.
ಮಾತಾಡ.
ಹೇಳ.
ಚೆನ್ನಾಗ್ ಅನ್ಸಾಕತೈತಿ.
ಎಲ್ಲಿ ಬಂದಿರಿ ನೀವೀಗ?
ಜಾಕೆಟ್ ಬೇಕು ನಿನಗ?
ನಾನು ನೋಡಕತ್ತಿ, ಅಲ್ಲಿ ಇಲ್ಲೇ ಕೆಲ ಬಿದ್ದಿದ್ದವು ನಾನು ನೋಡಿದ್ನೆ.
ಏನ?
ಅವ್ರಿಗೆ ಅಂಕಲ್.
ಆ ಜಾಕೆಟ್.
ಜಾಕೆಟ್ ಬೇಕು ಅಷ್ಟ, ಜಾಕೆಟ್ ಇದ್ರ ಅಷ್ಟ ಹೋಗೋ ನೀನು.
ಜಾಕೆಟ್ ಇರ್ಲಿಕ್ಕಂದ್ರು ಹೋಗ್ತೀನಿ, ಜಾಕೆಟ್ ಇದ್ರು ಹೋಗ್ತೀನಿ.
ಸೇಫ್ಟಿ ಇರುತ್ತ.
ಜಾಕೆಟ್ ಇದ್ರ ಸೇಫ್ಟಿನೂ ಇರ್ತಮ್.
ಹೌದನ?
ಅವ್ರಿಗೆ ಅಂಕಲ್ ಅವ್ರ ಕೇಳ, ಬೋಟಿನ ಮಾಲಕ ಎಲ್ಲಿದಾರ ಅವ್ರಿಗೆ ಕೇಳ. ಅಂಕಲ್ ರೀ, ಇದು ಕೊಡು ಅಂತ ಹೇಳು ಜಾಕೆಟ್.
ಅಂಕಲ್ ರೀ, ಜಾಕೆಟ್ ಕೊಡ್ರಿ.
ಅಷ್ಟು ನಿಂಗೆ.
ಅಷ್ಟು ಹಿಂಗ ಈಗ ಸದ್ ನಾವ್ ಇನ್ನು ಎಲ್ಲರೂ ಹೋಗೋದಿದ್ರ ಅಲ್ಲೇ ಈಗ ನಾವ್.
ಅವ್ರ ಕೇಳ, ಅಂಕಲ್ ಅವ್ರ ಕೇಳ, ನಾವ್ ಈಗ ಎಲ್ಲಿ ಹೋಗ್ಬೇಕು, ಎಷ್ಟು ಎಲ್ಲಿ ಮಟ್ಟ ಕರ್ಕೊಂಡ್ ಹೋಗ್ತಾರ ಕೇಳ ಅವ್ರಿಗೆ.
ಎಲ್ಲಿ ಮಟ್ಟ ಕರ್ಕೊಂಡ್ ಹೋಗ್ತೀರಿ?
ನಿಮಗೆ ಇಲ್ಲಿ ಫಸ್ಟ್ ಪೊಲೀಸ್
ಹಾ,
ಕೇರಳ.
ಅಲ್ಲಿ ಮಟ್ಟ ಹೋಗ್ತೀರಾ?
ನಮ್ಗೆ ಅಲ್ಲಿ ಮಟ್ಟ ತೋರಿಸ್ತೀರಾ ಅಂತ ಕೇಳ.
ಅಲ್ಲಿ ಮಟ್ಟ ತೋರಿಸ್ತೀಯಾರಿ?
Okay, done.
ಸಣ್ಣ ಹಳೆ ಅಂದ್ರ ಚಲೋ ಐತ್ ನೋಡ್ರಿ, ಎಲ್ಲಿ ಬೇಕಲ್ಲಿ ಊಟ ಮಾಡ್ತಾನ. ನೋಡ್ರಿ, the most awaited Kerala vibe in Honnavar. ಎಲ್ಲಾ ಬೋಟ್ ಇಲ್ಲೇ ನಿಂತಾವ ಫೋಟೋ ಶೂಟಿಗೆ, ಫುಲ್ ಗದ್ಲ. ಡ್ರಿಂಕ್ಸ್ ಬೇಕ್ರಿ ಇದು ಇಲ್ಲಿ, ಕುಕುಮ, ಮಜ್ಜಿಗೆ.
ಒಂದು ಒಳ್ಳೆ ಸನ್ಸೆಟ್ ನೋಡ್ಕೋತ ಈ ಡೇನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ನಾವು Honnavar ಬ್ಯಾಕ್ ವಾಟರ್ ಬೋಟಿಂಗ್ ಮುಗ್ಸ್ಕೊಂಡ್ ಮುರುಡೇಶ್ವರಕ್ಕೆ ಬಂದ್ವಿ. ಅಲ್ಲಿ ನಮ್ಮ ಕನ್ನಡದ ಬಾವುಟದ ಲೈಟಿಂಗ್ ಆಗಿತ್ತ, ನೋಡಾಕ ಮಸ್ತ್ ಇತ್ತ. ಇದಕ್ಕೆ ಮೊದ್ಲ ನಮ್ಮ ದೇಶದ ಬಾವುಟ ಹಾಕಿದ್ದಾರೆ. ನೀವು ನೋಡ್ಬೋದು ಶಿವನ್ ಸ್ಟ್ಯಾಚು ರಿನೋವೇಷನ್ ಅದ. ಆದ್ರೂ ವೀಕೆಂಡ್ ಆದ್ರಿಂದ ಬಾಳ ಗದ್ದಲ ಐತ್ರಿ. ನಾವು ಪಾಳೆ ನಿಂತ ದರ್ಶನ ಮಾಡ್ಕೊಂಡ್ವಿ.
ಇದು ನಿನ್ನಿದ ಮುರುಡೇಶ್ವರದ ಕಂಟಿನ್ಯೂ ಬ್ಲಾಗ್ ಇರುತ್ತೆ ರೀ. ಈಗ ನಾವು ಸಿಗಂದೂರು ಚೌಡೇಶ್ವರಿಗೆ ಬಂದ್ವಿ. ರಾತ್ರಿ 1:30 ಹಿಂಗಾಗಿತ್ತು. ಇಲ್ಲಿ ಇವು ಅಡ್ಮಿನಿಸ್ಟ್ರೇಟಿವ್ ರೂಮ್ ಇರ್ತಾವೆ, ಆದ್ರೆ ಅವನ್ನೇನೋ ಮೊದಲ ಬುಕ್ ಮಾಡ್ಕೊಂಡು ಬರ್ಬೇಕಂತ ಖಾಲಿನೇ ಇದ್ದು, ಬಟ್ ಅವ್ರು ಕೊಡಲಿಲ್ಲ, ಅಡ್ವಾನ್ಸ್ ಬುಕ್ ಇರ್ಬೇಕಂತಂದು. ನೀವೇನಾದ್ರು ಬರೋರು ಇದ್ರೆ ಅಂದ್ರೆ ಅಡ್ವಾನ್ಸ್ ಬುಕ್ ಮಾಡ್ಕೊಂಬರ್ರಿ. ನಾವು ಇಲ್ಲೇ ಪಬ್ಲಿಕ್ ಟಾಯ್ಲೆಟ್ ಮತ್ತು ಬಾತ್ರೂಮ್ ಇದ್ದು ರೀ, ಎಲ್ಲ ಫ್ರೀ ಇರ್ತೈತಿ. ನಿಮಗೆ ಬಿಸಿನೀರು ಬೇಕಂದ್ರೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲೇ ಈಗ 4:30 ಆಗೈತೆ ಟೈಮ್. ನಾವು ಜಸ್ಟ್ ಜಳಕ ಮಾಡ್ಕೊಂಡ್ ಬಂದ್ವಿ. ಈಗ ದೇವ್ರ ದರ್ಶನಕ್ಕೆ ಪಾಳೆ ಕಡೆ ಹೊಂಟೀವಿ ರೀ. ನೋಡ್ಬೋದು ನೀವು ಈಗ ಎಷ್ಟು ಗದ್ದಲ ಐತಂತಂದು. ಗುಡಿನ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟಿಲ್ಲ ಹಿಂದೆ ಅನ್ನ ಪ್ರಸಾದಕ್ಕೆ ಹೋಗೋ ದಾರಿ ಸಿಗುತ್ತೆ ರೀ. ನೀವು ನೋಡ್ಬೋದು ಬೆಳಗ್ಗೆ ಉಪಹಾರದ ಸಮಯ 7ರಿಂದ 9ರ ತನಕ, ಮಧ್ಯಾಹ್ನ ಊಟದ ಸಮಯ 12ರಿಂದ 3, ರಾತ್ರಿ 7ರಿಂದ 9ರ ತನಕ ಇರ್ತೈತೆ ರೀ. ಬರುವಾಗ ಬೈ ರೂಟ್ ಬಂದಿದ್ದೀವಿ ರೀ. ಈಗ ಲಾಂಚ್ ಒಳಗೆ ಹೊಂಟಿವಿ, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತಂದು. ಯಾಕಪ್ಪ ಅಂದ್ರೆ ನೀವು ನೋಡ್ಬೋದು, ನಾವು ಮೇ ಬಿ ನೆಕ್ಸ್ಟ್ ಟೈಮ್ ಬರೋದ್ರೊಳಗೆ ಬ್ರಿಡ್ಜ ಪೂರ್ತಿ ಆಗಿರ್ತೈತಿ. ಲಾಸ್ಟ್ ಇನ್ನೊಂದು ಟೈಮ್ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡೋಮಂತಂದು. ನಮ್ಮ ಟ್ರಿಪ್ನ್ಯಾಗ ಒಂದು ರೆಸಾರ್ಟ್ ಸ್ಟೇ, ಅಡ್ವೆಂಚರ್ ಆ್ಯಕ್ಟಿವಿಟಿ, beach, ಗುಡಿ ಎಲ್ಲ ಆಡಿದ್ದು ರೀ. ಅಪ್ಸರ್ಕೊಂಡ ಫಾಲ್ಸಿಗೆ ಹೋಗ್ಬೇಕಂತಂದಿದ್ವಿ, ಟೈಮ್ ಕಮ್ಮಿ ಇದ್ದಿದ್ದಕ್ಕೆ ಹೋಗೋಕ್ಕಾಗಲಿಲ್ಲ. ಈಗ ಹೋಗ್ಬೇಕಾದ್ರೆ ಜೋಗ್ ಫಾಲ್ಸಿಗೆ ಹೋಗ್ಬೇಕಂತಂದು ಬಂದೀವಿ ರೀ ಇಲ್ಲಿ.
ಇಲ್ಲಿ ನೋಡ್ಬೋದು ನೀವು ಜೋಗ್ ಫಾಲ್ಸ್ ಎಂಟ್ರೆನ್ಸ್ ಇದೆ. ಮಸ್ತ್ ರೆಡಿ ಮಾಡತ್ತಾರ್ರಿ ಗೌರ್ಮೆಂಟ್. ಇನ್ನು ಕಾಮಗಾರಿಕೆ ಬಾಳ ಐತಿ, ಆದಷ್ಟು ಬೇಗ ಆಗ್ಲಿ ಅಂತಂದ ಆಶಿಸುಮು. ಬರ್ರಿ ಮುಂದಕ್ಕೆ ಹೋಗುಮ. ಸ್ವಲ್ಪ ಮುಂದೆ ಬರೋಣ ಗೊತ್ತಾತ್ರಿ ನಮ್ಗ ರಾಜ ರಾಣಿಯವ್ರ ರಾಕೆಟ್ ಎಲ್ಲ ನಮ್ಮ ಮ್ಯಾಗ ಸೆಟ್ ಮಾಡ್ಕೊಂಡಂಗ ಅದಾರ. ಫುಲ್ ಮಂಜಿತ್ರಿ, ಏನು ಕಾಣತ್ತಿದ್ದಿಲ್ಲ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ತೆಳಗ್ ನೋಡೋಣ, ಅವಾಗ ಸಣ್ಣಗ ಕಾಣತ್ರಿ ಫಾಲ್ಸ್.